ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. Birth series, birth number ಸೀರೀಸಲ್ಲಿ last time ನಾನು ಒನ್ ಬರೋದ್ರ ಅಂದರೆ ಯಾರ್ಯಾರ birthdays one, ten, nineteen, twenty eight ಎಲ್ಲ ಬರುತ್ತೋ ಅವರ ಬಗ್ಗೆ ಹೇಳಿದ್ದೆ ಅಲ್ವಾ. ಇವತ್ತು birth number two. Number two ಅಂದರೆ ಎರಡನೇ ತಾರೀಕು, ಹನ್ನೊಂದನೇ ತಾರೀಕು, ಆಮೇಲೆ ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು, ಈ ನಾಲ್ಕು ಡೇಟ್ನಲ್ಲಿ ಹುಟ್ಟಿರೋರ್ಗು ಇದು ಅನ್ವಯಿಸುತ್ತೆ. ನಂಬರ್ ಟೂ ಅಂದರೆ ಚಂದ್ರನು ಆಳುವಂಥ ನಂಬರು. ಈ ಡೇಟ್ಸಲ್ಲಿ ಹುಟ್ಟಿರೋರು ಸೃಜನಾತ್ಮಕತೆಯಿಂದ ಇರ್ತಾರೆ, ಅಂದರೆ ಕ್ರಿಯೇಟಿವ್ ಆಗಿ ಇರ್ತಾರೆ. ಅವ್ರಿಗೆ ಬರೆಯೋದಂದರೆ ತುಂಬ ಇಷ್ಟ ಆಗುತ್ತೆ. ಈ ನಾಲ್ಕು ಡೇಟ್ಸಲ್ಲಿ ಹುಟ್ಟಿರೋರಲ್ಲಿ ಒಂದೇನಂದರೆ ಒಂದು ವಿಷಯ, ತುಂಬ ಮುಜುಗರ ಪಟ್ಕೊಳ್ತಾರೆ. ಈ ಮಾತಂದರೆ ಅವ್ರೇನು ಅನ್ಕೊಳ್ತಾರೋ, ಈ ಕೆಲಸ ಮಾಡಿದ್ರೆ ಇವ್ರೇನು ಅನ್ಕೊಳ್ತಾರೋ, ಈ ರೀತಿಯಾದ ಒಂದು ಮುಜುಗರ ಇರುತ್ತೆ ಅವರಲ್ಲಿ. ಇದನ್ನ ಮಕ್ಕಳಾಗಿದ್ದರೆ, ತಂದೆ ತಾಯಂದರು ಈ ಡೇಟಲ್ಲಿ ಹುಟ್ಟಿರೋ ಮಕ್ಕಳಾಗಿದ್ದರೆ ಅವ್ರಿಗೆ ಮೋಟಿವೇಶನ್ ಮಾಡಬೇಕು. ಯಾಕೆಂದರೆ ಇವರಲ್ಲಿ ಸೆಲ್ಫ್ ಮೋಟಿವೇಶನ್ ಅನ್ನೋದು ಕಡಿಮೆ ಇರುತ್ತೆ. ಪಕ್ಕದಲ್ಲಿರೋರ್ಗೆ ಏನಾದರೂ ಒಂದು ಸಮಸ್ಯೆ ಅಂದರೆ ಇವರು ಓಡ್ ಹೋಗಿ ಅವ್ರಿಗೆ ಒಳ್ಳೆ ಸಜೆಷನ್ ಕೊಡ್ತಾರೆ, ಮೋಟಿವೇಶನ್ ಮಾಡ್ತಾರೆ. ಆದರೆ ಇವ್ರಿಗೆ ಒಂದು ಸಮಸ್ಯೆ ಅಂದಾಗ ಅವ್ರು ಗಡಿಬಿಡಿ ಆಗ್ಬಿಡ್ತಾರೆ. ಯಾರಾದರೂ ಬಂದು ನನಗೇನಾದರೂ ಮೋಟಿವೇಶನ್ ಮಾಡ್ತಾರಾ, ಹೆಲ್ಪ್ ಮಾಡ್ತಾರಾ ಅಂತ ನೋಡ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮಕ್ಕಳು ಯಾರಾದರೂ ಈ ನಾಲ್ಕು ಡೇಟ್ಸಲ್ಲಿ ಹುಟ್ಟಿರೋ ಮಕ್ಕಳಾಗಿದ್ದರೆ ಅವ್ರಿಗೆ ಅವರನ್ನು ಅಬ್ಸರ್ವ್ ಮಾಡಿಕೊಂಡು ನೀವು ಅವ್ರಿಗೆ ಎಲ್ಲ ಕೆಲಸಗಳಲ್ಲೂ ಮೋಟಿವೇಟ್ ಮಾಡ್ತಾ ಹೋಗಿ. ನಿಧಾನಕ್ಕೆ ಅವರಾಗ ಅವರೇ ಹಾಗೆ ಬೆಳೀತಾ ಬರ್ತಾರೆ. ಅದೇ ದೊಡ್ಡವರಾಗಿದ್ದರೆ ನೀವಿನ್ನೂ ಕೂಡ ಇನ್ನೊಬ್ರು ಬಂದು ಮೋಟಿವೇಟ್ ಮಾಡಬೇಕು ಅಂತ ಕಾಯ್ಬೇಡಿ. ಯಾಕಂದರೆ ಆಲ್ರೆಡಿ ನಿಮ್ಮ ಕಾಲ ಮೇಲೆ ನೀವು ನಿಂತಿದ್ದೀರಾ, ದೊಡ್ಡವರಾಗಿದ್ದೀರಾ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಗೊತ್ತು ನಿಮಗೆ. ಹಾಗಾಗಿ ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೊಳ್ಳಿ. ಈ ಕೆಲಸ ನನ್ನ ಕೈಲಿ ಆಗತ್ತೆ, ಯಾಕಾಗಲ್ಲ, ಅವ್ರ ಕೈಲ ಮಾಡೋಕ್ಕಾಗ್ತಿದೆ ಅಂದರೆ ನನ್ನ ಕೈಲೂ ಮಾಡೋಕ್ಕಾಗತ್ತೆ. ಈ ರೀತಿಯಾಗಿ ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೊಳ್ಳಿ. ಈಗ ಇನ್ನೊಬ್ರಿಗೆ ಸಮಸ್ಯೆ ಬರ್ತಿದೆ ಅಂದರೆ ನೀವು ಓಡ್ ಹೋಗಿ ಅವ್ರ ಸಮಸ್ಯೆನ ಸಾಲ್ವ್ ಮಾಡ್ತೀರಾ ಅಂದರೆ ನಿಮಗೇನಾದರೂ ಸಮಸ್ಯೆ ಬಂದರೂ ಕೂಡ ಖಂಡಿತ ನಿಮ್ಮ ಕೈಯಲ್ಲಿ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಆಗತ್ತೆ. ಹಾಗೆ ಆಗೇನು ಮಾಡಿ ಅಂದರೆ, ನಿಮಗೇನಾದರೂ ಒಂದು ಸಮಸ್ಯೆ ಬಂದಿದೆ, ನಿಮ್ಮ ಕೈಲಿ ಅದು ಸಾಲ್ವ್ ಮಾಡೋಕೆ ಆಗ್ತಾ ಇಲ್ಲ ಅಂದರೆ ಇದನ್ನು ಇನ್ನೊಬ್ಬರ ಸಮಸ್ಯೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವ್ರಿಗಾದರೆ ನೀವಿದಕ್ಕೆ ಯಾವ ಸಜೆಷನ್ ಕೊಡ್ತಾ ಇದ್ರಿ ಅಂತ ಅನಲೈಸ್ ಮಾಡಿಕೊಂಡು ಯೋಚನೆ ಮಾಡಿ. ಇನ್ನೊಂದು ಒಳ್ಳೆ ವಿಷಯ ಏನಂದರೆ, ಈ ಡೆ ನಾಲ್ಕು ಡೇಟ್ಸಲ್ಲಿ ಹುಟ್ಟಿರೋರಿಗೆ ಶತ್ರುಗಳಿರಲ್ಲ. ಇವ್ರಿಗೆ ಶತ್ರುಗಳಿರಲ್ಲ, ಆದರೆ ಇವ್ರು ಏನು ಮಾಡ್ತಾರೆ, ಎಲ್ಲರನ್ನೂ ಈಸಿಯಾಗಿ ನಂಬಿಬಿಡ್ತಾರೆ. ಅಂದರೆ ಯಾರ ಯಾರ ಜೊತೆ ಏನು ಮಾತಾಡಿದ್ರು ಅವ್ರು ಏನು ಹೇಳಿದ್ರು ಈಸಿಯಾಗಿ ನಂಬ್ತಾರೆ ಅವರನ್ನು.
ಈ ಡೇಟ್ಸಲ್ಲಿ ಹುಟ್ಟಿರೋರಾಗಿದ್ದರೆ ಇನ್ಮೇಲೆ ಹುಷಾರಾಗಿರಿ. ಯಾರೇ ಬರಲಿ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ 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 ಜೊತೆ ಮಾತಾಡಲಿ, ಎಲ್ಲಿವರೆಗೂ ಅವ್ರನ್ನ ನಂಬಬೇಕೋ ಅಲ್ಲಿವರೆಗೇ, ಒಂದು ಎಕ್ಸ್ಟೆಂಟ್ವರೆಗೂ ಅವ್ರನ್ನ ನಂಬಿ ಅಷ್ಟೆ. ಫ್ರೆಂಡ್ಶಿಪ್ ಆದ್ರೂ ಅಷ್ಟೆ, ಎಲ್ಲಿವರೆಗೂ ಇರಬೇಕೋ ಅಲ್ಲಿವರೆಗೂ ಇಟ್ಕೊಳ್ಳಿ. ಇವರೇನಾದರೂ ಜಾಸ್ತಿ ಇನ್ನೊಬ್ಬರನ್ನ ನಂಬಿ ಮೋಸ ಹೋಗ್ಬಿಟ್ರೆ ಆ ಒಂದು ದುಃಖದಿಂದ ಹೊರಗೆ ಬರೋಕ್ಕೆ ತುಂಬ ಟೈಮ್ ತಗೊಳ್ತಾರೆ. ಯಾಕಂದರೆ ಇವರು ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಇನ್ನೊಂದೇನೆಂದರೆ ಫೈನಾನ್ಷಿಯಲ್ ವಿಷಯದಲ್ಲಿ ಕೂಡ ಇವರು ಯಾವುದೂ ಒಳಗೆ ಸೀಕ್ರೆಟಾಗಿ ಇಟ್ಕೊಳ್ಳಲ್ಲ. ಇವ್ರ ಹತ್ರ ಎಷ್ಟು ಹಣ ಇದೆ ಏನು ಅಂತಲೂ ಎಲ್ಲರಿಗೂ ಓಪನ್ ಆಗಿ ಹೇಳ್ಕೊಂಬಿಡ್ತಾರೆ, ನನ್ನ ಹತ್ರ ಇಷ್ಟಿದೆ ಅಷ್ಟಿದೆ ಅಂತ. ಎಲ್ಲರನ್ನೂ ಈಸಿಯಾಗಿ ನಂಬೋದ್ರಿಂದ ಇವ್ರು ಯಾವುದೂ ಯಾವ್ದು ಹೇಳಬೇಕು ಯಾವ್ದು ಹೇಳಬಾರ್ದು ಅಂತ ಗೊತ್ತಾಗದೆ ಎಲ್ಲವನ್ನೂ ಹೇಳ್ಕೊಂಬಿಡ್ತಾರೆ. ಅದಕ್ಕೆ ಇವ್ರು ಮೋಸ ಹೋಗೋದು ಕೂಡ. ಈ ನಾಲ್ಕು ಡೇಟಲ್ಲಿ ಹುಟ್ಟಿರೋರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಏನೇ ಕೆಲಸ ಮಾಡೋಕ್ಕೆ ಹೋದ್ರೂ ಇದು ಮಾಡಿದ್ರೆ ಹೀಗಾಗುತ್ತಾ ಹಾಗಾಗುತ್ತಾ, ಅವ್ರೇನು ಅನ್ಕೊಳ್ತಾರೆ ಇವ್ರೇನು ಅನ್ಕೊಳ್ತಾರೆ ಹಾಗೆ ಅಂದ್ಕೊಂಡು ಅದನ್ನು ಶುರು ಮಾಡೋದನ್ನೇ ನಿಲ್ಸಿರ್ತಾರೆ. ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿರ್ತಾರೆ ಯಾವಾಗಲೂ. ಈ ಡೇಟ್ಸಲ್ಲಿ ಹುಟ್ಟಿರೋರು ತುಂಬ ತಮಾಷೆಯಾಗಿರ್ತಾರೆ. ಅಂದರೆ ಯಾರ ಜೊತೆನಾದರೂ ಮಾತಾಡಿದಾಗ ಜೋವಿಯಲ್ಲಾಗಿ ಮಾತಾಡ್ತಾರೆ. ಅಂದರೆ ಈಗ ಇವರಲ್ಲಿ ಏನಾದರೂ ಒಂದು ಕೊರತೆ ಇದ್ದರು, ಈಗ ಯಾರಾದರೂ ಹೈಟ್ ಕಮ್ಮಿ ಇದ್ರೂ ಯಾರಾದರೂ ಬಂದು ನಿನ್ಗೆ ಹೈಟ್ ಕಡಿಮೆ ಇರೋದಕ್ಕೆ ಕಷ್ಟ ಆಗ್ತಿದ್ಯಾ ಅಂತೆಲ್ಲ ಕೇಳಿದ್ರೆ, ನನಗಲ್ಲಪ್ಪ ಕಷ್ಟ ಆಗೋದು ನಿನಗೆ, ಯಾಕಂದರೆ ತಲೆ ಬಗ್ಸಿ ಹಿಂಗೆ ನೋಡಬೇಕಲ್ಲ ನನ್ನನ್ನು, ಅದಕ್ಕೆ ಆ ರೀತಿ ತಮಾಷೆಯಿಂದಾನೇ ಅವರ ಕೊರತೆಗಳನ್ನು ಅವರು ಕ್ಲೋಸ್ ಮಾಡ್ಕೊಳ್ತಾರೆ. ಆದರೆ ಇವರು ಲೌಕ್ಯವನ್ನು ಕಲಿಬೇಕು. ಅಂದರೆ ಹೊರಗಡೆ ಪ್ರಪಂಚದಲ್ಲಿ ಹೋದಾಗ ಜನರ ಹತ್ರ ಹೇಗೆ ಇವರು ಮಾತಾಡ್ತಾರೆ, ಏನು ಮಾತಾಡಬೇಕು ಏನು ಮಾತಾಡಬಾರ್ದು, ಹೇಗೆಲ್ಲ ಇದ್ದರೆ ಜನರು ಇವ್ರನ್ನ ಮೋಸ ಮಾಡ್ತಾರೆ, ಇದನ್ನು ಮಾತ್ರ ಇವ್ರು ತಿಳ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಈ ಡೇಟ್ಸಲ್ಲಿ ಹುಟ್ಟಿರೋರ್ಗೆ ಏನಂದರೆ ಸೆನ್ಸ್ ಆಫ್ ಹ್ಯೂಮರ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಿಚುವೇಶನಲ್ಲಿ ಎಲ್ಲರೂ ಸೀರಿಯಸ್ ಆಗಿ ಕೂತಿದ್ರು ಇವರು ಇವ್ರ ಮಾತಿಂದ ಎಲ್ಲರನ್ನೂ ನಗಿಸ್ಬಿಡ್ತಾರೆ. ಆ ಒಂದು ಕೆಪಾಸಿಟಿ ಇರುತ್ತೆ ಇವ್ರಿಗೆ. ಪಾಪ್ಯುಲರ್ ಆಗಿರೋರಲ್ಲಿ ನೋಡಿಕೊಂಡ್ರೆ Shahrukh Khan number two, Gandhiji number two, Lal Bahadur Shastri number two. So ಇವರಲ್ಲೆಲ್ಲ ಸ್ವಲ್ಪ ಸಾಫ್ಟ್ ಕ್ವಾಲಿಟೀಸ್ ಇರುತ್ತೆ, ನಗಿಸ್ತಾರೆ ಎದುರುಗಡೆ ಇರೋರನ್ನ. ಏನಾದರೂ ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ಕನ್ಫ್ಯೂಷನ್ಸ್, ಈ ಕನ್ಫ್ಯೂಷನ್ಸ್ ಏನಿದೆ, ಆಮೇಲೆ ಎಲ್ಲರನ್ನೂ ನಂಬೋದು, ಇಂಥ ಬುದ್ಧಿಗಳನ್ನು ಅಂದರೆ ಇಂಥ ಕ್ವಾಲಿಟೀಸ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಬಿಟ್ರೆ ಇವ್ರು ಸೂಪರಾಗಿರ್ತಾರೆ. ಈ ನಂಬರ್ ಎರಡು ಎರಡಿಗೆ ಚಂದ್ರನು ಅಧಿಪತಿ ಆಗಿರೋದ್ರಿಂದ ಇವ್ರಿಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇರುತ್ತೆ. ಚಂದ್ರ ಹೇಗೆ ಪೂರ್ಣವಾಗಿರ್ತಾನೆ, ಮತ್ತೆ ಕರಗ್ತಾ ಇರ್ತಾನೆ, ಕಾಣಿಸ್ದೆ ಹೋಗ್ತಾನೆ, ಮತ್ತೆ ಹುಟ್ಟಿ ಬರ್ತಾನೆ, ಮತ್ತೆ ಪೂರ್ಣ ಆಗ್ತಾನೆ, ಅದೇ ರೀತಿ ಇವ್ರ ಮೂಡ್ ಸ್ವಿಂಗ್ಸ್ ಕೂಡ ಚೇಂಜ್ ಆಗ್ತಾನೆ ಇರುತ್ತೆ. ಸಡನ್ನಾಗಿ ಕೋಪ ಬರುತ್ತೆ, ಆದರೆ ಹೆಚ್ಚಾಗಿ ನಿಲ್ಲಲ್ಲ, ಹೋಗ್ಬಿಡುತ್ತೆ, ಮತ್ತೆ ಪ್ರಶಾಂತವಾಗ್ತಾರೆ, ಮತ್ತೆ ಬೇಜಾರಾಗ್ತಾರೆ. ಈ ರೀತಿ ಮೂಡ್ ಸ್ವಿಂಗ್ಸ್ ಬರ್ತಾ ಇರುತ್ತೆ. ಸೊ ಅವರು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು ಅವರನ್ನು ಅವರೇ. ಇವ್ರಿಗೆ ಯೂನಿವರ್ಸ್ಗೆ ಕನೆಕ್ಷನ್ ಏನಾದರೂ ಸ್ವಲ್ಪ ಬೆಳೆಸ್ಕೊಂಡ್ಬಿಟ್ರೆ, ಚಂದ್ರನಲ್ವಾ ಇವ್ರಿಗೆ ಅಧಿಪತಿ, ಹಾಗಾಗಿ ಇವರು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿಬಿಟ್ರೆ ಇವ್ರು ಏನು ಅನ್ಕೊಳ್ತಾರೋ ಅದು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡುತ್ತೆ ಇವ್ರಿಗೆ. ಯಾಕೆಂದರೆ ಯೂನಿವರ್ಸ್ ಆ ಯೂನಿವರ್ಸಲ್ಲಿ ಸೂರ್ಯ ಚಂದ್ರನೇ ಅಲ್ವಾ ಮುಖ್ಯ. ಸೊ ಈ ಚಂದ್ರ ಅಧಿಪತಿ ಆಗಿರೋದ್ರಿಂದ ಇವರು ಯೂನಿವರ್ಸ್ಗೆ ಕನೆಕ್ಟೆಡ್ ಆಗಿದ್ರೆ ತುಂಬ ಒಳ್ಳೇದು ಇವ್ರಿಗೆ. ಆಮೇಲೆ ದಿನ ರಾತ್ರಿ ಮಲ್ಗೋಕ್ಕೂ ಮುಂಚೆ ಒಂದು ಸಲ ಆಕಾಶದಲ್ಲಿ ಇವ್ರಿಗೆ ಚಂದ್ರ ಕಾಣಿಸ್ತಾನೋ ಇಲ್ವೋ, ಆದರೆ ಕೈ ಮುಗಿದು ಆ ಚಂದ್ರನಿಗೆ ನಮಸ್ಕಾರ ಮಾಡಿಕೊಂಡು, ನನಗೆ ಮುಂದೆ ನಿಂತು ನನ್ನನ್ನು ನಡೆಸು, ಇಲ್ಲಿವರೆಗೂ ನನ್ನನ್ನು ನಡೆಸ್ಕೊಂಡು ಬಂದಿದ್ದಕ್ಕೆ ಧನ್ಯವಾದಗಳು ಅಂತ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು ಹೋಗಿ ಮಲ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಇವರು ಯಾವಾಗಲೂ ಯೂನಿವರ್ಸ್ ಜೊತೆ ಕನೆಕ್ಟೆಡಲ್ಲಿ ಇದ್ದಾಗೇನೆ ಇವ್ರಿಗೆ ಇದು ತುಂಬ ಒಳ್ಳೇದಾಗತ್ತೆ. ಮ್ಯಾನಿಫೆಸ್ಟೇಷನ್ಸಲ್ಲೆಲ್ಲ ಏನೇ ಮಾಡ್ಬೇಕನ್ಕೊಂಡ್ರು ಈಸಿಯಾಗಿ ಮಾಡ್ತಾ ಹೋಗ್ತಾರೆ. ಈ ಡೇಟ್ಸಲ್ಲಿ ಹುಟ್ಟಿರೋರಿಗೆ ಲಕ್ಕಿ ಕಲರ್ ಅಂದರೆ ವೈಟ್ ಕಲರು ಮತ್ತು ಎಲ್ಲ ಲೈಟ್ ಶೇಡ್ಸು ಆಗುತ್ತೆ. ಮತ್ತು ಪರ್ಪಲ್ ಶೇಡ್ಸನ್ನಿನ್ನು ಲೈಟ್ ಕಲರ್, ಲೈಟ್ ಪರ್ಪಲ್ಸ್ ಎಲ್ಲ ಬರುತ್ತಲ್ಲ, ಲೈಟ್ ಲ್ಯಾವೆಂಡರ್, ಲೈಟ್ ಪರ್ಪಲ್, ಈ ಥರದ್ದೆಲ್ಲ ಇವ್ರಿಗೆ ತುಂಬ ಒಳ್ಳೆಯದು. ಆದರೆ ಇವರು ಏನಾದರೂ ಒಂದು ಮುಖ್ಯವಾದ ಕೆಲಸಕ್ಕೆ ಅಥವಾ ಅರ್ಜೆಂಟಾಗಿ ಏನೋ ಒಂದು ಮಾಡೋಕ್ಕೆ ಹೋದಾಗ ಕೆಂಪು ಕಲರ್ ಏನಾದರೂ ಹಾಕ್ಕೊಂಬಿಟ್ರು ಅಂದರೆ ಇವ್ರಿಗೆ ಹೋಗೋ ಕೆಲಸ ಅಷ್ಟಾಗಿ ಆಗಲ್ಲ, ಫುಲ್ಲು ಡಿಸ್ಟರ್ಬೆನ್ಸ್ಗಳಿರುತ್ತೆ. ಈ ಡೇಟಲ್ಲಿ ಹುಟ್ಟಿರೋರಿಗೆಲ್ಲ ಎರಡನೇ ಡೇಟಲ್ಲಿ ಇವ್ರಿಗೆ ಸೋಮವಾರ ಒಳ್ಳೆಯದು.
ಈ ಡೇಟ್ಗಳಲ್ಲಿ ಹುಟ್ಟಿದವರು ಈಶ್ವರನ ಜಾಸ್ತಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು.
ಚಂದ್ರಶೇಖರ ಅಷ್ಟಕಂ ಅಂತ ಇದೆ, ಅದನ್ನು ದಿನ ಓದಿದ್ರೆ ಅಥವಾ ಕೇಳಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಡೇಟ್ಗಳಲ್ಲಿ ಹುಟ್ಟಿರೋರಿಗೆ ಮೂಡ್ ಸ್ವಿಂಗ್ಸ್ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಅವ್ರ ಮೂಡ್ಸನ್ನು ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೂ ಇದನ್ನು ದಿನ ಓದೋದ್ರಿಂದ ಅಥವಾ ಕೇಳಿಸ್ಕೊಳ್ಳೋದ್ರಿಂದ ಅವ್ರ ಮೂಡ್ ಸ್ವಿಂಗ್ಸ್ ಕೂಡ ಕಂಟ್ರೋಲಲ್ಲಿ ಬರುತ್ತೆ. ಇವ್ರಿಗೆ ಸೋಮವಾರ ಮಾತ್ರ ಅಲ್ಲ, ಭಾನುವಾರ ಮತ್ತು ಬುಧವಾರ ಕೂಡ ಚೆನ್ನಾಗಿರುತ್ತೆ. ಈ ಡೇಟ್ಗಳಲ್ಲಿ ಹುಟ್ಟಿರೋರಿಗೆ ಇನ್ನೊಂದು ಒಳ್ಳೇದಿದೆ, ಅದೇನೆಂದರೆ ಯಾವುದೇ ಮುಖ್ಯವಾದ ಕೆಲಸ ಮಾಡೋಕ್ಕೆ ಹೋಗ್ತಿದ್ರು, ಮಕ್ಕಳು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿದ್ರು, ದೊಡ್ಡವರು ಏನಾದರೂ ಮೀಟಿಂಗ್ಸು ಅಥವಾ ಏನೋ ಒಂದು ಒಳ್ಳೆ ಕಾರ್ಯಗಳು ಮಾಡೋಕ್ಕೆ ಹೋಗ್ತಿದ್ರು, ಹೋಗೋಕೆ ಮುಂಚೆ ಒಂದು ಸಲ ಕನ್ನಡಿಲಿ ಅವರ ಪ್ರತಿಬಿಂಬನ ಅವರೇ ಒಂದ್ಸಲ ನೋಡ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಆ ಕೆಲಸ ಸಕ್ಸಸ್ಫುಲ್ಲಾಗಿ ಆಗತ್ತೆ.
ಸೊ ನಂಬರ್ ಟೂ ಬಗ್ಗೆ ಇಷ್ಟೆಲ್ಲ ಇದೆ ಸ್ನೇಹಿತರೆ, ಆಯ್ತಲ್ಲ. ಇಲ್ಲಿಗೆ ನಂಬರ್ ಟೂ ಅವ್ರದ್ದೆಲ್ಲ ವಿಶೇಷತೆಗಳು ಮುಗೀತು. ಮತ್ತು ಮುಂದಿನ ವಿಡಿಯೋಲಿ ನಂಬರ್ ತ್ರೀ ಡೇಟಲ್ಲಿ ಹುಟ್ಟಿರೋರ ಬಗ್ಗೆ ಹೇಳ್ತೀನಿ. ಸೊ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.